Small broken love story. ಒಂದು ಹುಡುಗ ಒಂದು ಹುಡುಗಿ ಎರಡು ವರ್ಷದಿಂದ ಪ್ರೀತಿ ಮಾಡುತ್ತಿರುತ್ತಾರೆ. ಆಗ ಒಂದಿನ ಹುಡುಗಿಯ ಮನೆಯಲ್ಲಿ ಇವರ ಪ್ರೀತಿ ವಿಷಯ ಗೊತ್ತಾಗುತ್ತೆ. ಆ ಹುಡುಗಿಗೆ ತುಂಬಾ ಹೊಡೆಯುತ್ತಾರೆ ಮತ್ತು ಹೇಳುತ್ತಾರೆ, ಆ ಹುಡುಗ ಸರಿಯಿಲ್ಲ, ಅವನನ್ನು ಬಿಟ್ಟು ಬಿಡುವಂತಾರೆ. ಆದರೆ ಆ ಹುಡುಗಿ ಇವರ ಮಾತನ್ನು ಕೇಳಲ್ಲ, ನನಗೆ ಅವನನ್ನು ಬಿಟ್ಟು ಇರೋದಕ್ಕಾಗಲ್ಲ ಅಂತ ಹಠ ಮಾಡ್ತಾಳ. ಅವರು ಎಷ್ಟೇ ಹೇಳಿದರೂ ಅವರ ಮಾತನ್ನು ಕೇಳಲ್ಲ. ಕೊನೆಗೆ ಬೇರೆ ಮದುವೆ ಮಾಡಕ್ಕೆ ಅಂತ ನೋಡ್ತಾರೆ. ಆ ಹುಡುಗನ್ನು ದೂರ ಮಾಡ್ತಾರೆ ಅಂತ ಭಯಪಟ್ಟು ವಿಷ ಕುಡಿಯುತ್ತಾಳೆ. ಆಗ ಮನೆಯಲ್ಲಿ ನೋಡಿ ಹಾಸ್ಪಿಟಲ್ಗೆ ಸೇರಿಸ್ತಾರೆ. ಆದರೆ ಆ ಹುಡುಗ ಅವಳನ್ನ ನೋಡೋದಕ್ಕೆ ಹಾಸ್ಪಿಟಲ್ ಹತ್ರಾನೂ ಬರಲ್ಲ. ಅವಳು ವಿಷ ಕುಡಿದಿರೋದ್ರಿಂದ ಅವಳ ಕಾಲು ಕಳೆದುಕೊಳ್ಳುತ್ತಾಳೆ. ಆಮೇಲೆ ಆ ಹುಡುಗ ಅವಳನ್ನ ಎಲ್ಲಿ ಮದುವೆ ಆಗಬೇಕಾಗುತ್ತು ಅಂತ ಅವಳ ಶೀಲದ ಬಗ್ಗೆ ಕೆಟ್ಟದಾಗಿ ಹೇಳಕ್ಕೆ ಶುರು ಮಾಡ್ತಾನೆ. ಆಮೇಲೆ ಬೇರೆ ಹುಡುಗಿನ ಪ್ರೀತಿ ಮಾಡಕ್ಕೂ ಶುರು ಮಾಡ್ತಾನೆ. ಆ ಹುಡುಗಿ ಮೋಸ ಮಾಡಿ ಹೋಗ್ತಾಳೆ. ಅವಳು ಅಂಗವಿಕಲ ಅಂತ ಸರ್ಕಾರದಿಂದ ತುಂಬಾ ಹಣವನ್ನು ಕೊಡುತ್ತಾರೆ. ಅದು ಹುಡುಗನಿಗೆ ಗೊತ್ತಾಗಿ ಅವನು ಇವಳೇ ಬೇಕು ಅಂತ ಬಂದಿದ್ದಾನೆ. ಈಗ ಆ ಹುಡುಗಿ ಒಪ್ಪಿಕೋಬೇಕೋ ಅಥವಾ ಬೇಡವೋ ಕಮೆಂಟ್ ಮಾಡಿ.